ನಾನು ಚಂದ್ರಶೇಖರ್ ಲಿಂಬೆಕೊಂಡ, KRUSHI SANGHAMA YouTube ಚಾನೆಲ್ಗೆ ನಿಮಗೆಲ್ಲ ಸ್ವಾಗತವನ್ನು ಕೋರ್ತಾ, ಇವತ್ತಿನ ದಿವಸ ನಾವು ನಮ್ಮ ತೋಟದ ಚರಂಡಿಯ ಬಗ್ಗೆ, ಮಹತ್ವದ ಬಗ್ಗೆ ಸ್ವಲ್ಪ ನಿಮಗೆ ವಿಚಾರ ತಿಳಿಸೋಣ ಅಂತೇಳಿ ಬಂದೆ. ವೀಕ್ಷಕರೇ, ನಾವು ನಮ್ಮ ತೋಟದಲ್ಲಿ ಚರಂಡಿ ಅತಿ ಮುಖ್ಯ. ಯಾಕೆ ಚರಂಡಿ ಬೇಕು, ಇಳಿಜಾರು ಜಾಗದಲ್ಲಾದರೂ ಬೇಕು ಅಂತ ನಮಗೆ ಅನ್ನಿಸ್ಬೋದು. ಆದರೆ ಈ ಚರಂಡಿ ಮಾಡಿದಾಗ ಏನಾಗ್ತದೆ ಅಂತಂದರೆ, ಮಣ್ಣನ್ನು ನಾವು ರಚನೆಯನ್ನು ಕಟ್ ಮಾಡ್ತೀವಿ. ಒಂದು ರಚನೆಯನ್ನು ಕಟ್ ಮಾಡ್ತೀವಿ. ಆ ಆಳಕ್ಕೆ ಚರಂಡಿ ಮಾಡಿದಾಗ ಏನಾಗ್ತದೆ, ಆಳ ತನಕನೂ ಭೂಮಿ ಒಳಗಡೆ ಗಾಳಿ ನುಗ್ಗುತ್ತೆ. ಆಗ ಏನಾಗ್ತದೆ, ಸೂಕ್ಷ್ಮಾಣುಜೀವಿಗಳು ಸಂಖ್ಯೆ ಹೆಚ್ಚಾಗುತ್ತೆ, ಬೇರಿಗೆ ಅವಶ್ಯಕವಾಗಿ ಗಾಳಿ ಸಿಗುತ್ತೆ. ಆವಾಗ ಏನಾಗ್ತದೆ, ಅಲ್ಲಿ ಸೂಕ್ಷ್ಮಾಣುಜೀವಿಗಳು ಚಟುವಟಿಕೆ ಜಾಸ್ತಿ ಆಗುತ್ತೆ. ಇದು ಒಂದು ಭಾಗ. ಆದರೆ ಇನ್ನು ಎರಡನೇ ಭಾಗ ಅಂತ ಹೇಳಿದರೆ, ನಾವು ಮಳೆಗಾಲದಲ್ಲಿ ಬಂದಂಥ ನೀರು ಸರಾಗವಾಗಿ ಹರಿದು ಹೋಗ್ತದೆ, ಯಾವುದೇ ಕಾರಣಕ್ಕೂ ಭೂಮಿಯಲ್ಲಿ ನಿಲ್ಲೋದಿಲ್ಲ. ಯಾವಾಗ ನಿಲ್ಲೋದಿಲ್ವ ಭೂಮಿಯಲ್ಲಿ, ಆವಾಗ ಏನಾಗ್ತದೆ, ಫಂಗಸ್ಸು ಚಟುವಟಿಕೆಗಳು ಕಡಿಮೆ ಆಗುತ್ತೆ. ವೈರಸ್ಸು ಮತ್ತು ಫಂಗಸ್ಸಿನ ಚಟುವಟಿಕೆಗಳು ಕಡಿಮೆ ಆಗಿದಾಗ ನಿಮಗೆ ತನ್ನಿಂದ ತಾನೇ ಪಿನ್ನೋಲ್ ಅಂಥದ್ದು ಹುಳುಗಳಾಗಲಿ, ಸಣ್ಣ ಸಣ್ಣ ಫಂಗಸ್ ಬರುವಂಥದ್ದಾಗಲಿ, ಕಾಳುಮೆಣಸಿಗೆ ಸಾಯುವಂಥದ್ದಾಗಲಿ, ಈ ಉದುರುವಂಥದ್ದಾಗಲಿ, ಬ್ಲಾಕ್ ರಾಟ್ ಅಂಥದ್ದಾಗಲಿ ಸ್ವಲ್ಪ ಕಡಿಮೆ ಆಗುತ್ತೆ ಇದು. ಮತ್ತೇನಾಗ್ತದೆ ಅಂತಂದರೆ, ನೀರು ಸರಾಗವಾಗಿ ಇಳಿದು ಹೋದಾಗ ಕಾಫಿ ತೋಟದಲ್ಲಿ, ಈ ನಮ್ಮ ಕಾಫಿ ತೋಟದ ಬೇರಿನ ರಚನೆ ಅಂದರೆ ಮ್ಯಾಟ್ ಟೈಪ್ ಇರುತ್ತೆ, ಅದಕ್ಕೆ ಯಾವಾಗ ನೀರು ನಿಲ್ಲೋದಿಲ್ವೋ ಆವಾಗ ಅದು ಬೇರುಗಳು ಕಪ್ಪಾಗೋದಿಲ್ಲ. ಯಾವಾಗ ಕಪ್ಪಾಗೋದಿಲ್ಲ, ಆಹಾರವನ್ನು ಸುಸಲಿತವಾಗಿ ತೆಗೆದುಕೊಳ್ತವೆ, ಹಾಗೆ ಪೋಷಕಾಂಶವನ್ನು ತಗೊಳ್ತವೆ. ಆವಾಗ ಏನಾಗ್ತದೆ, ಕಾಫಿ ತನ್ನಿಂದ ತಾನೇ ಉದುರೋದು ಸಮೇತ ಕಡಿಮೆ ಆಗುತ್ತೆ, ರೆಕ್ಕೆ ಸಮೇತ ಉದ್ದುದ್ದವಾಗಿ ನೀಳವಾಗಿ ಈ ಥರ ಚೆನ್ನಾಗಿ ಬರುತ್ತೆ ನೋಡಿ, ಈ ಥರ ಚೆನ್ನಾಗಿ ಬರುತ್ತೆ. ಮತ್ತೇನಾಗುತ್ತೆ ಅಂತ ಹೇಳಿದರೆ, ಈ ಚರಂಡಿ ಮಾಡೋದ್ರಿಂದ ಈ ಕೆಳಗಡೆ ಮಣ್ಣು ಮೇಲ್ಗಡೆಗೆ ಬರುತ್ತೆ, ಮೇಲ್ಗಡೆ ಮಣ್ಣಿನ ಕೆಳಗಡೆಗೆ ಮೇಲ್ಗಡೆಗೆ ಅದು ಹೊಸ ಮಣ್ಣನ್ನು ಅಡಿಗಡೆ ಮಣ್ಣು ಬೀಳುತ್ತೆ. ಆವಾಗ ಏನಾಗ್ತದೆ, ಮಧ್ಯದಲ್ಲಿ ಸಾವಯವ ಚಟುವಟಿಕೆ ಜಾಸ್ತಿ ಆಗುತ್ತೆ. ಮಳೆಗಾಲದಲ್ಲಿ ಇನ್ನೊಂದು ಪಾಯಿಂಟ್ ಅಂತ ಹೇಳಿದ್ರೆ, ಮಳೆಗಾಲದಲ್ಲಿ ನೀರು ನಿರಂತರವಾಗಿ ಮಳೆ ಬೀಳುತ್ತೆ, ಆವಾಗ ನೀರು ಕೊಚ್ಚಿ ಹೋಗುತ್ತೆ. ಏನು ಮೇಲ್ಗಡೆ ಕಾಫಿಯ ಬೇರುಗಳು ಆಗಲಿ, ಕಾಳುಮೆಣಸಿನ ಬೇರುಗಳಾಗಲಿ, ಈ ಥರ ಯಾವುದೇ ಸಸ್ಯದ ಬೇರುಗಳಾಗಲಿ ಮೇಲ್ಗಡೆಗೆ ಬರ್ತವೆ. ಆ ಮೇಲ್ಗಡೆ ಬಂದಾಗ ಸನ್ಲೈಟಿಗೆ ಅದು ಸ್ವಲ್ಪ ಕ್ರಾಶಸ್ ಆಗ್ತದೆ, ಅಂದರೆ ಸನ್ಲೈಟಿಗೆ ಸ್ವಲ್ಪ ಸುಡುವಂಥದ್ದು ಪ್ರಮಾಣ ಜಾಸ್ತಿ ಇರುತ್ತೆ. ಅದು ಏನಾಗುತ್ತೆ, ಬಿಸಿಲು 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 ಬಂದಾಗ ಬಿಳಿ ಮಳೆಗಾಲದಲ್ಲಿ ಬಿಳಿ ಬೇರು ಹೋಗಿ ಕಪ್ಪು ಕಪ್ಪಾಗುತ್ತೆ. ಆ ಕಪ್ಪು ಕಪ್ಪು ಆದಾಗ ಏನಾಗ್ತದೆ, ಆಹಾರ ತೆಗೆದುಕೊಳ್ಳೋದು ಕಡಿಮೆ ಆಗುತ್ತೆ, ಜೊತೆಗೆ ಅದು ಸಾಯುವ ಪರಿಣಾಮ ಆಗುತ್ತೆ. ನಮಗೆ ಮಳೆ ಬಂದಾಗ ಪುನಃ ಸರಿ ಹಾಗೇ ಅದು ಹೊಸ ಬೇರು ಬರಬೇಕಾಗ್ತದೆ. ಅದಕ್ಕಾಗಿ ಏನಾಗ್ತದೆ, ಈ ಮಣ್ಣು ಮುಚ್ಚಿದಾಗ ಏನಾಗ್ತದೆ, ಅದು ಸಾವಯವ ಗೊಬ್ಬರದ ಜೊತೆಗೆ ಜಾಸ್ತಿಯಾಗಿ ಹರಡ್ಕೊಳ್ತವೆ ಮತ್ತು ಯಾವತ್ತೂ ಬಿಳಿಯಾಗಿರುತ್ತವೆ. ಆವಾಗ ಏನಾಗ್ತದೆ, ಆಹಾರವನ್ನು ತೆಗೆದುಕೊಳ್ಳಲಿಕ್ಕೆ ತುಂಬ ಒಳ್ಳೆಯದಾಗ್ತದೆ. ಈ ಥರ ಚರಂಡಿಯಲ್ಲಿ ತುಂಬ ಉಪಯೋಗ ಇದೆ ನಾವು ಇದು ಮಾಡೋಕ್ಕೋದ್ರೆ. ಇನ್ನೂ ಅನೇಕ ನಮಗೆ ನಿರಂತರವಾಗಿ 2 ವರ್ಷಕ್ಕೊಂದ್ಸರಿ ಅದನ್ನು ರಿಪೇರಿ ಮಾಡ್ತಾ ಮಾಡ್ತಾ ಆಳ ಮಾಡಬೇಕು. ಸುಮಾರು 1.25 ಅಡಿಯಿಂದ 1.75 2 ಅಡಿ ತನಕನೂ ನಾವು ನಮ್ಮ ತೋಟದ ಸ್ಟ್ರಕ್ಚರ್ ನೋಡಿಕೊಂಡು, ಭೂಮಿಯ ಮಣ್ಣನ್ನು ನೋಡಿಕೊಂಡು, ಮೇಲ್ಮೈಯನ್ನು ನೋಡಿಕೊಂಡು ನಾವು ಅದನ್ನು ಏನು ಮಾಡಬೇಕು, ಆಳ ಆಳ ಮಾಡ್ತಾ ಇರಬೇಕು. ಹಾಗಾದಾಗ ಏನಾಗ್ತದೆ, ಪ್ರತಿ ವರ್ಷವೂ ನಮಗೆ ಕೆಲಸ ಕಡಿಮೆ ಆಗ್ತದೆ. ಯಾವಾಗ ಫಂಗಲ್ ಇನ್ಸ್ಪೆಕ್ಷನ್ ಆಗೋದಿಲ್ಲ ತೋಟಕ್ಕೆ, ನಮಗೆ ಆವಾಗ ತುಂಬ ಚೆಂದ ನಮ್ಮ ತೋಟ ಸಾವಯವವಾಗಿ ಪರಿಣಾಮ ಆಗ್ತದೆ, ಸಾವಯವನೇ ಜಾಸ್ತಿ ಆಗ್ತದೆ. ನಮ್ಮ ಮಾಡುವಂಥ ಕೆಲಸ, ಹಾಕುವಂಥ ಸಾವಯವಕ್ಕಿಂತ ಮಾಡುವಂಥ ಕೆಲಸದಲ್ಲಿ ಸಾವಯವ ಎಷ್ಟು ಇನ್ಕ್ರೀಸ್ ಆಗುತ್ತೆ ಅಂತ ನಾವು ನೋಡ್ಕೊಂಡಾಗ ಆವಾಗ ಮಾತ್ರ ನಮಗೆ ಭೂಮಿ ನಮಗೆ ಫಸಲನ್ನು ತುಂಬ ಚೆನ್ನಾಗಿ ಕೊಡುತ್ತೆ ಅಂತ ಹೇಳ್ತಕ್ಕಂಥದ್ದು ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.